ಪ್ರಧಾನಿ ನರೇಂದ್ರ ಮೋದಿಯವರ ಡಿಜಿಟಲ್ ಇಂಡಿಯಾ ಪರಿಕಲ್ಪನೆಯಂತೆ ನಗದು ರಹಿತ ವ್ಯವಸ್ಥೆ ಜಾರಿಗೆ ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ಪುರಸಭೆ ಶ್ರಮಿಸುತ್ತಿದೆ. ಹೊಸದುರ್ಗ ಪುರಸಭೆಯು ಕಂದಾಯ ಪಾವತಿಗಳನ್ನು ಸಂಪೂರ್ಣ ನಗದು ರಹಿತ ಮಾಡಿ ಗ್ರಾಹಕರಿಗೆ ಆನ್ಲೈನ್ ಮೂಲಕ ಪಾವತಿಗೆ ವ್ಯವಸ್ಥೆ ಕಲ್ಪಿಸಿದೆ. ಪುರಸಭೆಯ ಈ ಕ್ರಮದ ಬಗ್ಗೆ ಹೊಸದುರ್ಗ ನಿವಾಸಿ ಶ್ರೀಧರ್ ಭಟ್, ನಗದು ರಹಿತ ವಹಿವಾಟಿನಿಂದ ನಾಗರಿಕರಿಗೆ ಅನುಕೂಲವಾಗಿದ್ದು, ಕೋವಿಡ್ ಹತ್ತೊಂಬತ್ತರ ತುರ್ತು ಸಂದರ್ಭದಲ್ಲಿ ಈ ವ್ಯವಸ್ಥೆ ಪರಿಣಾಮಕಾರಿಯಾಗಿದೆ ಎಂದರು.
ಪ್ರಯೋಜನಕಾರಿಯಾಗಿದೆ ಅಂತೇಳಿ ನನ್ನ ಭಾವನೆ. ಇದರಿಂದ ಅನೇಕ ಜನರಿಗೆ ತೊಂದರೆ ತೊಂದರೆಯನ್ನು ತಪ್ಪಿಸಿದೆ. ಯಾಕಂದರೆ ಹೋಗೋದು ಬ್ಯಾಂಕ್ನಲ್ಲಿ ಕ್ಯೂ ನಿಂತ್ಕೊಂಡು ಆನ್ಲೈನ್ ಅದು ತೊಂದರೆ ಆಗ್ತಿತ್ತು. ಆ ತೊಂದರೆಯನ್ನು ಈ ನಮ್ಮ ಪುರಸಭೆ ಸಿಬ್ಬಂದಿಯವರು ಮನಸ್ಸು ಮಾಡಿ ಆ ತೊಂದರೆ ನಿವಾರಣೆ ಮಾಡಿದ್ದಾರೆ.
ಈಗಾಗಲೇ ರಾಜ್ಯದ ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ
ಹೊಸದುರ್ಗ ಪುರಸಭೆ ಅಧ್ಯಕ್ಷ ಎಂ ಶ್ರೀನಿವಾಸ್, ಪ್ರಧಾನಿ ನರೇಂದ್ರ ಮೋದಿಯವರ ಆಶಯದಂತೆ ನಗದು ರಹಿತ ವ್ಯವಹಾರವನ್ನು ಅಳವಡಿಸಿಕೊಂಡಿದ್ದು, ಇದಕ್ಕೆ ಉತ್ತಮ ಸ್ಪಂದನೆ ವ್ಯಕ್ತವಾಗುತ್ತಿದೆ ಎಂದರು.
ಈಗ ನಗದು ರಹಿತ ಕ್ಯಾಶ್ಲೆಸ್ ಸ್ವೀಕೃತಿಯನ್ನು ನಾವು ಈಗ ಪ್ರಾರಂಭ ಮಾಡಿದ್ದೇವೆ. ಅದರಲ್ಲಿ ಈಗ ನಮಗೆ ಹದಿನೆಂಟು ಹತ್ತೊಂಬತ್ತನೇ ಸಾಲಿಗೆ ನಮಗೆ ಆನ್ಲೈನ್ ಮುಖಾಂತರ ನಮಗೆ ಜಮಾ ಆಗಿರುವಂಥದ್ದು ಐವತ್ತು ಲಕ್ಷದ ಐವತ್ನಾಲ್ಕು ಸಾವಿರದ ಇನ್ನೂರ ಮೂವತ್ತಾರು. ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿಗೆ ನಮಗೆ ಕಲೆಕ್ಷನ್ ಆಗಿರೋದು ಒಂದು ಕೋಟಿ ಆರು ಲಕ್ಷದ ಮೂವತ್ತೆಂಟು ಸಾವಿರದ ನಾನ್ನೂರ ನಲವತ್ತೈದು ರೂಪಾಯಿ. ನಂತರ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನವರಿಗೆ ಆಗಿರೋಂಥದ್ದು ಒಂದು ಕೋಟಿ ಎಂಬತ್ತ್ಮೂರು ಲಕ್ಷದ ಐದು ಸಾವಿರದ ನೂರ ನಲವತ್ತೊಂದು. ಇದುವರೆಗೂ ನಮಗೆ ಆನ್ಲೈನ್ ಮುಖಾಂತರ ಪೇಮೆಂಟ್ ಆಗಿರೋಂಥದ್ದು ಮೂರು ಕೋಟಿ ಮೂವತ್ತೊಂಬತ್ತು ಲಕ್ಷದ ತೊಂಬತ್ತೆಂಟು ಸಾವಿರದ ಐನೂರ ಇಪ್ಪತ್ತೆರಡು ರೂಪಾಯಿ ಈಗ ಈಗ ಆಲ್ರೆಡಿ ನಮಗೆ ಪುರಸಭೆಗೆ ಆನ್ಲೈನ್ ಮುಖಾಂತರ ನಮಗೆ ಜಮಾ ಆಗಿರುವಂಥದ್ದು.
ಸನ್ಮಾನ್ಯ ನರೇಂದ್ರ ಮೋದಿಯವರು ಅವರ ಮಹತ್ವಾಕಾಂಕ್ಷೆಯ
ಹೊಸದುರ್ಗ ಪುರಸಭೆ ಮುಖ್ಯ ಅಧಿಕಾರಿ ಡಿ ಉಮೇಶ್, ಕಳೆದ ಮೂರು ವರ್ಷದಿಂದ ನಗದು ರಹಿತ ವಹಿವಾಟನ್ನು ಪರಿಣಾಮಕಾರಿಯಾಗಿ ಜಾರಿಗೆ ತಂದಿದ್ದು, ಇದರಿಂದ ಹೊಸದುರ್ಗ ಪುರಸಭೆಗೆ ಸುಮಾರು ಮೂರು ಪಾಯಿಂಟ್ ಮೂರು ಒಂಬತ್ತು ಕೋಟಿ ಆದಾಯ ಸಂಗ್ರಹವಾಗಿದೆ ಎಂದು ಮಾಹಿತಿ ನೀಡಿದರು.
ಮನೆ ಕಂದಾಯಗಳನ್ನು ನಾವು ಆನ್ಲೈನ್ ಮೂಲಕ ಪೇಮೆಂಟಿಗೆ ನಾವು ಇದನ್ನು ಚಾಲನೆ ಕೊಟ್ಟಿದ್ವಿ.